ನಮಸ್ಕಾರ. ಸಿಕ್ಕಾಬಟ್ಟೆ ಹಣ ಆಸ್ತಿ ಮಾಡುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ಆಸ್ತಿ ಮಾಡೇ ಮಾಡ್ತಾರೆ, ಹಣ ಸಂಪಾದನೆ ಮಾಡೇ ಮಾಡ್ತಾರೆ, ಬಂಗಾರಗಳು ಮಾಡೇ ಮಾಡ್ತಾರೆ, ವಾಹನಗಳು ಇಟ್ಟೇ ಇಡ್ತಾರೆ, ಐಷಾರಾಮಿ ಜೀವನ ಮಾಡೇ ಮಾಡ್ತಾರೆ. ಇವ್ರ ಲೈಫ್ ಸ್ಟೈಲೇ ಡಿಫ್ರೆಂಟ್ ಲೈಫ್ ಸ್ಟೈಲು. ಯಾವ್ಯಾವ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಮಕ್ಳಪ್ಪ ಅಂತಂದರೆ ನೋಡ್ರಿ, ಈ ಮೇಷರಾಶಿ ಭರಣಿ ನಕ್ಷತ್ರದವರು ಮತ್ತು ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರದವರು, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ, ಮಕರ ರಾಶಿ ಶ್ರವಣ ಉತ್ತರಾಷಾಢ, ಕುಂಭರಾಶಿ ಶತಭಿಷ ಪೂರ್ವಭದ್ರ ನಕ್ಷತ್ರದವರು. ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಗಂಡು ಮಕ್ಕಳು ಹೆಣ್ಮಕ್ಕಳು ಇವರಿಗೆಲ್ಲ ಮೂವತ್ತೈದು ವರ್ಷ ಆದ ನಂತರ ಮೂವತ್ತೈದು ವರ್ಷ ಆದ ನಂತರ ಯಾವಾಗ ಬೇಕಿದ್ರೂ ಸಿಕ್ಕಾಬಟ್ಟೆ ಹಣ ಮಾಡೇ ಮಾಡ್ತಾರೆ, ಆಸ್ತಿಗಳ ಸಂಪಾದನೆ ಮಾಡೇ ಮಾಡ್ತಾರೆ. ಎಸ್ಪೆಷಲಿ ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು ಅಷ್ಟೇ ಸಿಕ್ಕಾಬಟ್ಟೆ ಮೂವತ್ತೈದು ವರ್ಷ ಆದ ನಂತರ ಇವರಿಗೆ ಅಥವಾ ನಲವತ್ತು ವರ್ಷ ಆದ ನಂತರ ಜೀವನದಲ್ಲಿ ಏಳಿಗೆ, ಅಭಿವೃದ್ಧಿ, ಉನ್ನತ ಮಟ್ಟಕ್ಕೆ ಹೋಗೇ ಹೋಗ್ತಾರೆ ಖಂಡಿತವಾಗ್ಲು. ಯಾಕೆಂದರೆ ಸಾಕಷ್ಟು ಜ್ಯೋತಿ ಈ ಜಾತಕಗಳು ನೋಡಿ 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 ಕನ್ಕ್ಲೂಷನಿಗೆ ಬಂದು ಡೈರೆಕ್ಟಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷ್ಯ ನಲವತ್ತು ಪರ್ಸೆಂಟ್ ಅಷ್ಟೇ ವರ್ಕ್ ಆಗೋದು, ಇನ್ನು ಅರವತ್ತು ಪರ್ಸೆಂಟು ನಿಮ್ಮ ಕೈನಲ್ಲಿರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ರಾಜಕೀಯದಲ್ಲಿದ್ದರೆ ತೊಡ್ಕೊಂಡ್ಲೇಬೇಕು. ಚಲನಚಿತ್ರರಂಗದಲ್ಲಿ, ಫಿಲಿಮ್ ಲ್ಯಾಂಡಲ್ಲಿ, ರಂಗಭೂಮಿ ಕಲಾವಿದರಾಗಿದ್ದರೆ, ಟಿ ವಿ ಮೀಡಿಯಾ ಮಾಧ್ಯಮ ಲೋಕದಲ್ಲಿ ಯಾವುದೇ ಕ್ಷೇತ್ರದಲ್ಲಿದ್ದರೂ ಟ್ಯಾಲೆಂಟ್ ಉಪಯೋಗಿಸ್ಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯೋದು ದುಡಿಲೇಬೇಕು. ಸುಮ್ಮನೆ ಕುತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ದೇವರಾಣಿ ಉದುರಲ್ಲ, ಅರ್ಥ ಆಯ್ತಾ? ಇನ್ನು ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಜೊತೆಗೆ ನಾಲ್ಕನೇ ಮನೆ ಬಂದ್ಬಿಡ್ತು ಅಂತಂದರೆ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಸಿಕ್ಕಾಬಟ್ಟೆ ದುಡ್ಡು, ಹಣ, ಆಸ್ತಿ, ಬಂಗಾರ, ವಾಹನಗಳು, ಪ್ರಾಪರ್ಟಿಗಳು ಮಾಡುವ ಏಕೈಕ ರಾಶಿ ನಕ್ಷತ್ರ ನೂರಕ್ಕೆ ಅರವತ್ತು ಪರ್ಸೆಂಟ್. ಖಂಡಿತವಾಗ್ಲೂ ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ನಿಮಗೆ ಆ ಶಕ್ತಿ, ತಾಕತ್ತು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಮಾಡೇ ಮಾಡ್ತೀರಾ. ಜ್ಯೋತಿಷ್ಯ ಇಂಡಿಕೇಶನ್ಸ್ ಅಷ್ಟೇ, ಮಾರ್ಗದರ್ಶನ ಅಷ್ಟೇ. ಯಾಕೆಂದರೆ ನೀವು ದುಡಿಯೋದು ದುಡಿಲೇಬೇಕು, ಬೆವರು ಸುರಿಸಿ ಕಷ್ಟಪಟ್ಟು ದುಡಿಯೋದು ದುಡಿಲೇಬೇಕು. ಬಿಸ್ನೆಸ್ಸು, ವ್ಯಾಪಾರಗಳು, ಕೃಷಿ ವ್ಯವಸಾಯಗಳು ಮಾಡೋದು ಮಾಡಲೇಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಯಾರಿಗೂ ಯಾವ ದುಡ್ಡು, ಯಾರೂ ಲಕ್ಷಾಧಿಪತಿಗಳಾಗಲ್ಲ, ಯಾರೂ ಕೋಟ್ಯಾಧಿಪತಿಗಳಾಗಲ್ಲ. ಅರ್ಥ ಆಯ್ತಾ? ದುಡಿಯೋದು ದುಡಿಲೇಬೇಕು. ಈ ಜ್ಯೋತಿಷ್ಯ ಖಂಡಿತವಾಗ್ಲೂ ಮಾರ್ಗದರ್ಶನ ಮಾಡೇ ಮಾಡುತ್ತೆ. ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಗ್ರಹಗಳದ್ದು ಒಂದು ಬಲ ನಲವತ್ತು ಪರ್ಸೆಂಟ್ ಮನುಷ್ಯನಿಗೆ ಸಪೋರ್ಟ್ ಮಾಡೇ ಮಾಡುತ್ತೆ. ಎಷ್ಟೋ ಜನಗಳು ಅನ್ಕೊಬೋದು, ಗುರುಗಳೇ ಹೌಸ್ ವೈಫ್ ಆಗಿರ್ತಾರೆ ಮನೆಯಲ್ಲಿ, ಕೆಲಸನೇ ಮಾಡಲ್ಲ ಹೆಣ್ಮಕ್ಳು, ಇವ್ರಿಗೂ ಈ ಕಾಂಬಿನೇಷನ್ ಬಂದಿರುತ್ತಲ್ಲ, ಅವ್ರು ಯಾಕೆ ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಲ್ಲ ಅಂದ್ರೆ ಅದನ್ನೇ ಹೇಳ್ತಿರೋದು. ದುಡಿಬೇಕು ತಾನೇ, ದುಡಿದ್ರೆ ತಾನೇ, ಬಿಸ್ನೆಸ್ ಮಾಡಿದರೆ ತಾನೇ, ಕೃಷಿ ವ್ಯವಸಾಯಗಳು ಮಾಡಿದರೆ ತಾನೇ ದುಡ್ಡು ಬರಲಿಕ್ಕೆ ಸಾಧ್ಯ. ಈ ಕಾಂಬಿನೇಷನ್ಗಳು ಬಂದಾಗ ನೀವು ದುಡಿದ್ರೆ ಇನ್ನೂ ಹೆಚ್ಚಾಗಿ ಪ್ಲ್ಯಾನ್ ಮಾಡ್ಕೊಂಡು ಸ್ಟ್ರಾಟಜಿಗಳು ಮಾಡ್ಕೊಂಡು ಮಾಡಿದರೆ ಲೈಫಲ್ಲಿ ಎಕ್ಸಲೆಂಟಾಗಿರ್ತೀರಾ. ನೋಡಿ, ಇದು ಕಲಿಯುಗ. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಇವೆರಡು ಕಣ್ಣುಗಳಿದ್ದಂಗೆ. ಇವೆರಡು ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಓದಲ್ಲಿ ಮಾತ್ರ ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.